Hi everyone, welcome to Manvitha vlogs. ಇವತ್ತು ನಮ್ಮ ಚಾಮರಾಜೇಶ್ವರ ದೇವಸ್ಥಾನದ ರಥೋತ್ಸವ. ಹೌದು, ಇದು ಆಷಾಢ ಮಾಸದಲ್ಲಿ ಜರುಗುವ ತುಂಬಾ ಫೇಮಸ್ ಆದಂತಹ ರಥೋತ್ಸವ ಅಂತಾನೆ ಹೇಳ್ಬೋದು. ತುಂಬಾ ನಮ್ಮ ಕರ್ನಾಟಕದಲ್ಲಿ ತುಂಬಾ ಕಡೆ ಆಷಾಢ ಮಾಸದಲ್ಲಿ ಯಾವುದೇ ರೀತಿ ಅಂದ್ರೆ ಶುಭ ಕಾರ್ಯಗಳು ಅಥವಾ ಈ ದೇವ್ರ ಪೂಜೆ ಇದೆಲ್ಲ ಯಾವ್ದು ಮಾಡೋಲ್ಲ. ಅಂತದ್ರಲ್ಲಿ ನಮ್ಮ ಚಾಮರಾಜನಗರದಲ್ಲಿ ಆಷಾಢ ಮಾಸದಲ್ಲೇ ಅತ್ಯಂತ ಅದ್ಧೂರಿಯಾಗಿ ನೆರವೇರುವಂತಹ ಈ ರಥೋತ್ಸವ ತುಂಬಾ ಅಂದ್ರೆ ತುಂಬಾನೇ ಫೇಮಸ್ ಅಂತಾನೆ ಹೇಳ್ಬೋದು. ಇದನ್ನ ನವಜೋಡಿಗಳ ಜಾತ್ರೆ ಅಂತಾನೂ ಕೂಡ ಕರೀತಾರೆ. ಅದಕ್ಕೂ ಮುಂಚೆ ಬನ್ನಿ, ನಮ್ಮ ಊರಿನ ದೇವಸ್ಥಾನದ ಸ್ವಲ್ಪ ಇತಿಹಾಸ ಎಲ್ಲ ತಿಳ್ಕೊಳ್ಳೋಣ. ಈ ಚಾಮರಾಜೇಶ್ವರ ದೇವಸ್ಥಾನ ಚಾಮರಾಜನಗರದ ಮಧ್ಯಭಾಗದಲ್ಲೇ ಇದೆ. ಈ ದೇವಸ್ಥಾನವನ್ನ ಸುಮಾರು 1826ರಲ್ಲಿ ಹೊಯ್ಸಳ ವಾಸ್ತುಶಿಲ್ಪದೊಂದಿಗೆ ನಿರ್ಮಿಸಲಾಗಿದೆ. ಮೊದಲೆಲ್ಲ ಚಾಮರಾಜನಗರನ ಹರಿಕುಟಾರ ಅಂತ ಕರೆಯಲಾಗ್ತಿತ್ತಂತೆ. 1776ರಲ್ಲಿ ಮೈಸೂರು ಒಡೆಯರ್ ರಾಜವಂಶದ ರಾಜ ಶ್ರೀ ಜಯಚಾಮರಾಜೇಂದ್ರ ಒಡೆಯರ್ ಅವರ ಹೆಸರಿನಲ್ಲಿ ನಗರವನ್ನ ಚಾಮರಾಜನಗರ ಎಂದು ಮರುನಾಮಕರಣ ಮಾಡಿದ್ದಾರೆ. ದೇವಸ್ಥಾನದ ಪ್ರಮುಖ ಆಕರ್ಷಣೆ ಅಂದ್ರೆ 5 ಅಂತಸ್ತಿನ 70 ಅಡಿ ಎತ್ತರದ ರಾಜಗೋಪುರ ಅಂತಾನೆ ಹೇಳ್ಬೋದು. ಇಲ್ಲಿ ಚಾಮರಾಜೇಶ್ವರ ರಥೋತ್ಸವ ಅಷ್ಟೇ ಅಲ್ದೇನೆ ರಥೋತ್ಸವಕ್ಕೂ ಮುಂಚೆನೆ ಜರುಗುವಂತ ಗಿರಿಜಾ ಕಲ್ಯಾಣ ಸಹ ಪ್ರಮುಖ ಹಬ್ಬವಾಗಿ ಆಚರಿಸ್ತಾರೆ. ಕಲ್ಯಾಣೋತ್ಸವ ದಿನದಂದು ವಿಶೇಷ ಪೂಜೆ ಎಲ್ಲ ನೆರವೇರಿಸ್ತಾರೆ. ಇದು ಅಷ್ಟೇ ತುಂಬಾ ಒಂದ್ ವಾರ ಅಂದ್ರೆ 7ರಿಂದ 8 ದಿನ ದೇವಸ್ಥಾನದಲ್ಲಿ ವಿಶೇಷ ವಿಶೇಷ ಪೂಜೆಗಳಿರ್ಬೋದು, ಅದನ್ನೆಲ್ಲ ಮಾಡ್ತಾರೆ ಅಂತಾನೆ ಹೇಳ್ಬೋದು. ಇನ್ನು ದೇವಾಲಯದಲ್ಲಿ ಮುಕ್ತ ಮಂಟಪ, ನಂದಿ ಮಂಟಪ ಮತ್ತು ಗರ್ಭಗೃಹವನ್ನು ಸುತ್ತುವರೆದಿದೆ. ಜೊತೆಗೆ ದೇವಾಲಯದ ಪ್ರವೇಶ ದ್ವಾರದಲ್ಲಿ ಗಣೇಶ, ಚಾಮುಂಡೇಶ್ವರಿ ಮತ್ತು ನಂದಿಯ ಪ್ರತಿಮೆಗಳನ್ನು ಕೂಡ ನೋಡ್ಬೋದು ನೀವು. ದೇವಾಲಯದಲ್ಲಿ ಚಾಮರಾಜೇಶ್ವರ ಲಿಂಗವನ್ನು ಪ್ರತಿಷ್ಠಾಪಿಸಿದ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ತಮ್ಮ ತಂದೆ ಶ್ರೀ ಜಯಚಾಮರಾಜೇಂದ್ರ ಒಡೆಯರ್ ಅವರ ಸ್ಮರಣಾರ್ಥ ಈ ದೇವಾಲಯವನ್ನು ನಿರ್ಮಿಸಿದರು ಅಂತ ಪ್ರತೀತಿ. ಈ ದೇವಾಲಯವು ಶೃಂಗೇರಿಯಿಂದ ತರಿಸಿ ತಂದ ಶಿವಲಿಂಗವನ್ನು ಹೊಂದಿದ್ದು, ಅದ್ವೈತ ಸಿದ್ಧಾಂತದ ಸಂಸ್ಥಾಪಕ ಶ್ರೀ ಆದಿ ಶಂಕರಾಚಾರ್ಯರ ಆಶೀರ್ವಾದದಿಂದ ದೇವಸ್ಥಾನವನ್ನು ನಿರ್ಮಿಸಲಾಗಿದೆ ಅಂತ ಹೇಳ್ತಾರೆ. ಜೊತೆಗೆ ದೇವಾಲಯದ ಜನನ ಮಂಟಪದಲ್ಲಿ ಒಂದು ದೊಡ್ಡ ಶಾಸನ ಚಪ್ಪಡಿ ಕೂಡ ಇದ್ದು, ಇದು ರಾಜ ಜಯಚಾಮರಾಜೇಂದ್ರ ಒಡೆಯರ್ ಅವರ ಮೂಲದ ಬಗ್ಗೆ ಮಾಹಿತಿಯನ್ನು ಕೂಡ ನೀಡುತ್ತದೆ. ಇದಷ್ಟೇ ಅಲ್ಲದೆ ಪ್ರವೇಶ ದ್ವಾರದಲ್ಲಿ ಶಿವನ ಮುಂದೆ ಕಬ್ಬಿಣದ ಗುರಾಣಿಯಿಂದ ಮುಚ್ಚಿದ ಕಾಂಕ್ರೀಟ್ ನಂದಿ ವಿಗ್ರಹವನ್ನು ಇರಿಸಲಾಗಿದೆ. ಜೊತೆಗೆ ಕೋಟೆಯನ್ನು ಹೋಲುವ ರೀತಿ ಒಂದು ದೊಡ್ಡ ಪ್ರಕಾರ ಅಥವಾ ಆವರಣದ ಗೋಡೆಯು ಇಡೀ ದೇವಾಲಯವನ್ನು ಆವರಿಸಿದ್ದು, ದೇವರು ಮತ್ತು ದೇವತೆಗಳ 64 ಶಿಲ್ಪಗಳನ್ನು ಒಳಗೊಂಡಿದೆ. ಗರ್ಭಗುಡಿಯ ಒಳಗೆ ಶಿವ, ನಂತರ ನವರಂಗದಲ್ಲಿ ಸ್ನಾನ ಮಾಡುತ್ತಿರುವ ಗಣೇಶ, ಸ್ವಪ್ನ ಗಣಪತಿ, ಜೊತೆಗೆ ವಿವಿಧ ಗೂಡುಗಳಲ್ಲಿ 6 ಲಿಂಗಗಳಿವೆ. ಶಿವನ ಚಂಡಿಕೇಶ್ವರ ರೂಪವು ಕೂಡ ಗರ್ಭಗುಡಿಯ ಹೊರಗಿದೆ. ಇದು ಇಲ್ಲಿನ ಪ್ರಮುಖ ಆಕರ್ಷಣೆ ಅಂತಾನೆ ಹೇಳ್ಬೋದು.
ಇಲ್ಲಿ ಅಮಾವಾಸ್ಯೆ, ಹುಣ್ಣಿಮೆ ಜೊತೆಗೆ ಶಿವರಾತ್ರಿಗಳಂದು ವಿಶೇಷ ಪೂಜೆಗಳು ಕೂಡ ಜರುಗುತ್ತವೆ. ನಾನು ಆಗ್ಲೇ ಹೇಳಿದ ಹಾಗೆ ಗಿರಿಜಾ ಕಲ್ಯಾಣ ಕೂಡ ಪ್ರಮುಖ ಆಕರ್ಷಣೆ ಅಂತಾನೆ ಹೇಳ್ಬೋದು. ಎಷ್ಟು ವಿಶೇಷಗಳಿಂದ ಕೂಡಿದೆ ಅಲ್ವಾ ನಮ್ ಚಾಮರಾಜೇಶ್ವರ ದೇವಸ್ಥಾನ. ನಮ್ಗೂ ತುಂಬಾ ಹೆಮ್ಮೆ ಅನ್ಸುತ್ತೆ ನಾವ್ ಇಲ್ಲಿರೋದು. ಈಗ ದೇವಸ್ಥಾನ ಎಲ್ಲ ನೋಡ್ಕೊಂಡ್ ಬಂದು ಬೆಳಗ್ಗೆ ಮನೇಲಿ ಪೂಜೆ ಎಲ್ಲ ಮಾಡಿ ತಿಂಡಿ ಎಲ್ಲ ತಿಂದ್ವಿ. ಮನೆಗೂ ಕೂಡ ಈ ದಿನ ಏನಂದ್ರೆ ಇಲ್ಲಿ ಎಲ್ಲರೂ ಅವರ ನೆಂಟರಿಷ್ಟರುಗಳಿಗೆ, ಬಂಧುಗಳಿಗೆ, ಸ್ನೇಹಿತರನ್ನ ಎಲ್ಲರನ್ನೂ ಕರೀತಾರೆ. ಇದನ್ನ ಹಬ್ಬದ ರೀತಿ ಸೆಲೆಬ್ರೇಟ್ ಮಾಡೋದ್ರಿಂದ ನಾವು ಕೂಡ ಎಲ್ಲರನ್ನೂ ಕರೆದಿದ್ವಿ. ಯಾರು ಬರ್ಲಿಲ್ಲ, ನಮ್ಮ ಅಪ್ಪ ಅಮ್ಮ ಮಾತ್ರ ಬಂದಿದ್ರು. ಇನ್ನ ಮನೇಲೆಲ್ಲ ಪೂಜೆ ಆಯ್ತು, ಅಪ್ಪ ಅಮ್ಮ ಕೂಡ ಬಂದಿದ್ರಿಂದ. ಇನ್ನ ಅಪ್ಪ ಅಮ್ಮ ಬಂದ ತಕ್ಷಣ ಫಸ್ಟ್ ಅವ್ರ ಮೊಮ್ಮಗಳನ್ನ ಮಾತಾಡ್ಸ್ಲಿಲ್ಲ ಅಂದ್ರೆ ಅವ್ರಿಗೆ ಸಮಾಧಾನ ಆಗಲ್ಲ. ಹಂಗಾಗಿ ಅವಳನ್ನ ಮಾತಾಡ್ಸಿ ಎಲ್ಲ ಇದ್ ಮಾಡ್ತಾ ಇದ್ರು. ಇನ್ನ ನಾವೆಲ್ಲ ಎಲ್ಲರೂ ತಿಂಡಿ ತಿನ್ಕೊಂಡು ಸರಿ ಅಂತ ಹೇಳಿ ತೇರ್ಗೆ ಪೂಜೆ ಮಾಡ್ಸೋಣ ಅಂತ ಹೇಳಿ ಹೊರಟ್ವಿ. ಇದು ನಾನು ಮದ್ವೆ ಆಗಿ ಬಂದ್ಮೇಲೆ ಇದು 4ನೇ ವರ್ಷದ ತೇರು ನಾನ್ ನೋಡ್ತಾ ಇರೋದು. ಮೊದಲನೇ ವರ್ಷ ತೇರು ನಡೆದಿರ್ಲಿಲ್ಲ. ಯಾಕೆಂದ್ರೆ ಒಂದ್ 5-6 ವರ್ಷದ ಹಿಂದೆ ತೇರ್ಗೆ ಯಾರೋ ಬೆಂಕಿ ಹಚ್ಚಿ ರಥೋತ್ಸವ ಒಂದ್ 4-5 ವರ್ಷ ನಿಂತೋಗಿತ್ತು. ಆಮೇಲೆ ಈಗ ಮತ್ತೆ 4 ವರ್ಷದಿಂದ ಕಂಟಿನ್ಯೂಸ್ ಆಗಿ ನಡೀತಾ ಇದೆ ಅಂತ ಹೇಳ್ಬೋದು ರಥೋತ್ಸವ. 4 ವರ್ಷದಲ್ಲಿ ನಾವು ಇದೇ ಫಸ್ಟ್ ಟೈಮ್ ದೇವಸ್ಥಾನದ ಮುಂದಕ್ಕೆ ಹೋಗಿ ತೇರ್ಗೆ ಪೂಜೆ ಮಾಡಿಸ್ಕೊಂಡ್ ಬರ್ತಾ ಇರೋದು. ಈ ಕಳೆದ ವರ್ಷಗಳೆಲ್ಲ ಏನಾಗ್ತಿತ್ತು ಅಂದ್ರೆ ಪೂಜೆ ಮಾಡ್ಸೋ ಟೈಮ್ಗೆ ಕರೆಕ್ಟ್ ಆಗಿ ಲೇಟ್ ಆಗ್ಬಿಡೋದು. ಯಾಕೆಂದ್ರೆ ಮನೆಗೆ ನೆಂಟ್ರಿಷ್ಟ್ರೆಲ್ಲ ಬರ್ತಿದ್ರು. ಹಾಗಾಗಿ ನಮ್ಗೂ ಅಡ್ಗೆ ಕೆಲ್ಸ ಎಲ್ಲ ಇರೋದ್ರಿಂದ ತೇರ್ನ ಎಳೀತಿದ್ರಲ್ಲ, ಜೊತೆಗೆ ಅದು ತುಂಬಾ ಮುಂದೆ ಬಂದ್ಬಿಡೋದು. ಅಂದ್ರೆ ನಮ್ಮನೆ ಹತ್ರ ಬಂದಾಗ ಆವಾಗ ನಾವು ಅಲ್ಲೇ ನಿಂತ್ಕೊಂಡು ಪೂಜೆ ಮಾಡಿಸ್ಕೊತಾ ಇದ್ವಿ. ಇದೇ ಫಸ್ಟ್ ಟೈಮು ದೇವಸ್ಥಾನದ ಹತ್ರಕ್ಕೆ ಬಂದು ನಾವು ಪೂಜೆ ಮಾಡಿಸ್ತಾ ಇರೋದು ಅಂತಾನೆ ಹೇಳ್ಬೋದು. ಇಲ್ಲಿ ವೀರಗಾಸೆ ಜೊತೆಗೆ ನಂದಿ ಕಂಬ ಕುಣಿತ ಎಲ್ಲ ವಿಶೇಷ ಆಕರ್ಷಣೆ ಅಂತಾನೆ ಹೇಳ್ಬೋದು. ನೋಡ್ತಾ ಇದ್ದೀರಾ ನೀವು ಜನನು ಕೂಡ ಎಷ್ಟು ಜನ ಸೇರಿದ್ದಾರೆ ಅಂತ. ಆಮೇಲೆ ಇನ್ನೊಂದೇನಪ್ಪಾ ಅಂದ್ರೆ ಇಲ್ಲಿ ಇದು ಒಂದೇ ತೇರು ಎಳೆಯಲ್ಲ. ಇಲ್ಲಿ ನೋಡ್ತಾ ಇದೀರಲ್ಲ ದೊಡ್ಡ ತೇರು, ಇದು ಚಾಮರಾಜೇಶ್ವರ ತೇರು. ಇದಕ್ಕೂ ಮುಂಚೆ 2 ತೇರು ಹೋಗುತ್ತೆ. ಒಂದು ಮುಮ್ಮಡಿ ಕೃಷ್ಣರಾಜ ಒಡೆಯರ್ದು, ಇನ್ನೊಂದು ಗಣಪತಿದು. ಮುಮ್ಮಡಿ ಕೃಷ್ಣರಾಜ ಒಡೆಯರ್ ತೇರ್ ಬಂದು ಹಿಮ್ಮುಖವಾಗಿ, ಅಂದ್ರೆ ಎಲ್ಲ ಉಸ್ತುವಾರಿ ಕರೆಕ್ಟ್ ಆಗಿದ್ಯಾ, ಮತ್ತೆ ವ್ಯವಸ್ಥಾಪನೆಗಳನ್ನೆಲ್ಲ ಹೇಗಿದೆ ವ್ಯವಸ್ಥೆ ಅಂತೆಲ್ಲ ನೋಡೋ ರೀತಿ ಅದು ಹಿಮ್ಮುಖವಾಗಿ ಚಲಿಸುತ್ತೆ ಆ ತೇರು. ಜೊತೆಗೆ ಅದ್ರಿಂದ ಗಣಪತಿ ತೇರು ಕೂಡ ಹೋಗ್ತಾ ಇರುತ್ತೆ. ಅದ್ರ ನಂತರ ಚಾಮರಾಜೇಶ್ವರ ತೇರು ಮುಂದ್ ಮುಂದೆ ಬರ್ತಾ ಇರುತ್ತೆ.
ಚಾಮರಾಜೇಶ್ವರ ರಥದ ಹಿಂದೆ ಕೆಂಪನಾಂಜಾಂಬ ರಥ ಕೂಡ ಬರುತ್ತೆ. ಒಟ್ಟು 4 ರಥಗಳನ್ನ ಎಳೀತಾರೆ.
ಸರಿ ಅಂತ ನಾವು ದೇವಸ್ಥಾನದ ಹತ್ರ ತೇರ್ಗೆ ಪೂಜೆ ಮಾಡಿಸ್ಕೊಂಡು ಬೇಗ ಬಂದು ಬೇರೆ ಜಾಗದಲ್ಲಿ ಮೇಲ್ಗಡೆ ನಿಂತ್ಕೊಂಡ್ವಿ. ಯಾಕೆಂದ್ರೆ ತುಂಬಾ ಜನ ಇರೋದ್ರಿಂದ, ನನ್ಗೆ ಚಿಕ್ಕ ಮಗು ಇರೋದ್ರಿಂದ ತುಂಬಾ ಜನದ ರಶ್ ಅಲ್ಲಿ ನಿಂತ್ಕೊಂಡು ತೇರ್ನ ನೋಡೋಕ್ ಆಗಲ್ವಲ್ಲ. ಹಾಗಾಗಿ ಸ್ವಲ್ಪ ಎತ್ತರವಾದ ಕಟ್ಟಡದ ಮೇಲೆ ನಿಂತ್ಕೊಂಡ್ರೆ ನಮಗೂ ಕೂಡ ನೀಟಾಗಿ ಕಾಣುತ್ತೆ, ಜೊತೆಗೆ ಅವಳಿಗೂ ಕೂಡ ಹಿಂಸೆ ಆಗಲ್ಲ. ಆ ರೀತಿ ನೋಡ್ಕೊಂಡು ಬಂದ್ ನಿಂತ್ಕೊಂಡು ನೋಡ್ತಾ ಇದೀವಿ. ನೋಡ್ತಾ ಇದೀರಾ ನೀವು ಕೂಡ. ಇನ್ನು ಅಟ್ರಾಕ್ಷನ್ ಏನಪ್ಪಾ ಅಂದ್ರೆ ಕೆಲವರೆಲ್ಲ ಹುಲಿ ವೇಷ ಹಾಕೊಂಡಿದ್ದಾರೆ, ಇನ್ನು ಕೆಲವರು ಪಕ್ಷಿ ತರ ವೇಷ ಎಲ್ಲ ಹಾಕ್ಸ್ಕೊಂಡಿರೋದು ತುಂಬಾ ಒಂಥರ ಅಟ್ರಾಕ್ಷನ್ ಅಂತಾನೆ ಹೇಳ್ಬೋದು ಇಲ್ಲಿ. ನಾನು ಅವಾಗ್ಲೇ ಹೇಳ್ದಾಗೆ ಈ ಜಾತ್ರೆ ವಿಶೇಷತೆನೆ ಇದು ಆಷಾಢ ಮಾಸದಲ್ಲಿ ಜರುಗೋ ಜಾತ್ರೆ ಅನ್ನೋದೇ ವಿಶೇಷತೆ. ಜೊತೆಗೆ ಇಲ್ಲಿಗೆ ನವದಂಪತಿಗಳನ್ನ ಆಷಾಢ ಮಾಸದಲ್ಲಿ ನೀವು ತುಂಬಾ ಕಡೆ ನಮ್ ಕರ್ನಾಟಕದ ಎಲ್ಲಾ ಕಡೆನೂ ಆಷಾಢ ಮಾಸದಲ್ಲಿ ಹೊಸದಾಗಿ ಮದ್ವೆ ಆಗಿರೋ ಜೋಡಿ ಜೊತೆಗಿರೋ ಹಾಗಿಲ್ಲ ಅಂತ ಹೇಳ್ತಾರೆ. ಅಂತ ಹೊಸ ಜೋಡಿನ ಇಲ್ಲಿ ಒಟ್ಟಾಗಿರ್ಸೋ ಜಾತ್ರೆ ಅಂತಾನೆ ಫೇಮಸ್ ಅಂತ ಹೇಳ್ಬೋದು. ಇನ್ನ ಹೊಸ ಜೋಡಿಗಳು ಈ ತೇರ್ಗೆ ಹಣ್ಣು ಮತ್ತೆ ದವನ ಎಸ್ದು ಅವ್ರ ಇಷ್ಟಾರ್ಥಗಳನ್ನ ಕೇಳ್ಕೊಂಡ್ರೆ ಇಷ್ಟಾರ್ಥ ಸಿದ್ಧಿ ಆಗುತ್ತೆ ಅನ್ನೋದು ಇಲ್ಲಿ ವಿಶೇಷತೆ ಅಂತಾನೆ ಹೇಳ್ಬೋದು. ಬರೀ ನವ ಜೋಡಿಗಳ್ ಮಾತ್ರ ಅಲ್ಲ, ತುಂಬಾ ಜನ ನಾವು ಕೂಡ ಹಣ್ಣು ದವನ ಎಸ್ದು ಇಷ್ಟಾರ್ಥ ಸಿದ್ಧಿ ಆಗ್ಲಿ ಅಂತ ಕೇಳ್ಕೊಂಡ್ರು ಅದು ಕೂಡ ಸಿದ್ಧಿ ಆಗುತ್ತೆ. ಇನ್ನ ನವಜೋಡಿಗಳಲ್ಲೂ ಕೂಡ ಅವರು ಕೂಡ ಬಂದು ತೇರ್ಗೆ ಸೇವೆ ಸಲ್ಲಿಸೋದ್ರಿಂದ ಅವರ ದಾಂಪತ್ಯ ಚೆನ್ನಾಗಿರುತ್ತೆ, ಜೊತೆಗೆ ಸಂತಾನ ಭಾಗ್ಯ ಸಿಗುತ್ತೆ ಅಂತ ಕೂಡ ಹೇಳ್ತಾರೆ.
ನಮ್ಮ ಚಾಮರಾಜನಗರ ಮೊದಲೇ ಗಡಿ ಜಿಲ್ಲೆ ಆಗಿರೋದ್ರಿಂದ ಇಲ್ಲಿಗೆ ಬರೀ ಕರ್ನಾಟಕ ರಾಜ್ಯದಿಂದ ಅಷ್ಟೇ ಅಲ್ಲ,
ಪಕ್ಕದ ತಮಿಳ್ನಾಡು ಜೊತೆಗೆ ಕೇರಳದಿಂದ ಕೂಡ ಜನರು ಬರ್ತಾರೆ ಇಲ್ಲಿಗೆ. ನಾವು ಇನ್ನ ತೇರ್ ನೋಡ್ಕೊಂಡು ತೇರ್ಗೆಲ್ಲ ಹಣ್ಣು ದವನ ಎಲ್ಲ ಎಸ್ದ ಮೇಲೆ ನಾವು ಕೂಡ ಒಂದ್ ರೌಂಡ್ ಹೋಗೋಣ ಅಂತೇಳಿ ಬಂದ್ವಿ. ಈಗ ಇಲ್ಲೆಲ್ಲ ನೋಡ್ತಾ ಇರ್ಬೋದು ನೀವು ಜಾತ್ರೆ ವೈಬ್ ಹೇಗಿದೆ ಅಂತ. ಎಲ್ಲ ಅಂಗಡಿಗಳೆಲ್ಲ ಹಾಕಿದ್ದಾರೆ. ಇದನ್ನೆಲ್ಲ ನೋಡೋದೇ ಒಂಥರ ಖುಷಿ ಅಂತಾನೆ ಹೇಳ್ಬೋದು. ಇನ್ನ ಎಲ್ಲ ನೋಡ್ಕೊಂಡು ಸ್ವಲ್ಪ ಶಾಪಿಂಗ್ ಕೂಡ ಆಯ್ತು. ಇನ್ ನನ್ ಮಗಳು ಏನೇನ್ ಕೇಳಿದ್ಲು ಅದನ್ನೆಲ್ಲ ನಮ್ಮ ಅಪ್ಪ ಅಮ್ಮ ಎಲ್ಲ ತಕ್ಕೊಟ್ಟು ಆಮೇಲೆ ಒಂದ್ ರೌಂಡ್ ಎಲ್ಲ ಮತ್ತೆ ತಿರ್ಗಾಡ್ಕೊಂಡ್ ಬಂದ್ವಿ. ಇನ್ನ ಅಲ್ಲೇ ದೇವಸ್ಥಾನ ಮುಂದೆ ಇರೋ ಪಾರ್ಕ್ ಅಲ್ಲಿ ಸಣ್ಣದಾಗಿ ಎಕ್ಸಿಬಿಷನ್ ತರ ಹಾಕಿದ್ರು, ಅಂದ್ರೆ ಮಕ್ಳು ಆಟ ಆಡೋಕೆ. ಇನ್ ನನ್ ಮಗಳು ಅದಾಡ್ತೀನಿ ಇದಾಡ್ತೀನಿ ಅಂತ ತುಂಬಾ ಎಕ್ಸೈಟ್ ಆಗಿ ಒಂದೆರಡು ಆಟ ಕೂಡ ಆಡಿದ್ಲು.
ಎರಡು ಆಟ ಆಡೋ ಅಷ್ಟ್ರಲ್ಲೇ ಅವಳಿಗೂ ಕೂಡ ಸುಸ್ತಾಯ್ತು, ಮಳೆ ಕೂಡ ಬಂತು. ಈ ಮಳೆ ಕೂಡ ತುಂಬಾ ಜೋರಾಗೇನೆ ಬಂತು. ನಾವು ಕೂಡ ಮಳೆ ಜೋರಾಯ್ತಲ್ಲ, ಇದ್ ನಿಲ್ಲಲ್ಲ ಅಂತ ಹೇಳಿ ಮನೆ ಕಡೆ ಹೊರಟ್ವಿ. ಇನ್ನ ತೇರು ದೇವಸ್ಥಾನದ ಸುತ್ತ ಒಂದು ಪ್ರದಕ್ಷಿಣೆ ತರ ಬಂದು ಸುಮಾರು 11:45ರಿಂದ 12 ಗಂಟೆಗೆ ತೇರ್ ಇಳಿಯಕ್ ಸ್ಟಾರ್ಟ್ ಮಾಡಿದ್ರೆ ಒಂದು ಪ್ರದಕ್ಷಿಣೆ ಸುತ್ತ ಬಂದು 3:30ರಿಂದ 4 ಗಂಟೆ ಒಳಗಡೆ ಮತ್ತೆ ಬಂದು ದೇವಸ್ಥಾನದ ಹತ್ರ ನಿಂತ್ಕೊಳ್ಳುತ್ತೆ. ಇದನ್ನ ನೋಡಕ್ಕೆ ಅಕ್ಕಪಕ್ಕ ಊರವರೆಲ್ಲ ಬಂದು ಸೇರ್ತಾರೆ. ನೀವು ನೋಡ್ತಾ ಇದ್ರೆ ಎಷ್ಟು ಜನ ಇದಾರೆ ಅಂತ, ತುಂಬಾ ಜನ ಬರ್ತಾರೆ ಇದನ್ನ ನೋಡಕ್ಕೆ. ಇಷ್ಟೊಂದು ವಿಶೇಷತೆ ಇರೋ ದೇವಸ್ಥಾನದ ಬಗ್ಗೆ ನೀವು ಕೂಡ ತಿಳ್ಕೊಂಡ್ರಿ ಅಲ್ವಾ? ಹಾಗಿದ್ರೆ ವಿಡಿಯೋಗೆ ಒಂದ್ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೇನೆ ಮನ್ವಿತಾ ವ್ಲಾಗ್ಸ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.